ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನಲ್ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಹಿಡ್ಕಲ್ ಡ್ಯಾಂನಿಂದ ಧಾರವಾಡಕ್ಕೆ ನೀರು ಯೋಜನೆಗೆ ವಿರೋಧದ ಬಗ್ಗೆ ಶಾಸಕ ವಿನಯ್ ಕುಲಕರ್ಣಿ ಏನಂದ್ರು ಹೌದು ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ ಒಳಚರಂಡಿ ನಿಗಮ ಮಂಡಳಿಯ ಅಧ್ಯಕ್ಷರು ಆದ ವಿನಯ್ ಕುಲಕರ್ಣಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ಪ್ರತಿನಿಧಿ ಬಸವರಾಜು ಸಂದರ್ಶನ ನಡೆಸಿ ಅಭಿವೃದ್ಧಿ ಕೆಲಸಗಳು ಮಲಪ್ರಭಾ ನದಿಗೆ ಕೊಳಚೆ ನೀರು ಬಿಡುತ್ತಿರುವುದು ಹಿಡ್ಕಲ್ ಡ್ಯಾಂನಿಂದ ಧಾರವಾಡಕ್ಕೆ ನೀರು ತೆಗೆದುಕೊಂಡು ಹೋಗುವುದು ಮಂತ್ರಿಗಿರಿ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದರು ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ ಒಳಚರಂಡಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿನಯ್ ಕುಲಕರ್ಣಿ ಇವತ್ತು ಸಾಕಷ್ಟು ಒಂದ್ ರೀತಿ ಅಹ್ ಏನೋ ಎರಡು ಮತ್ತು ನಾಲ್ಕನೇ ವಾರ್ಡ್ಗಳ ಒಂದ್ ರೀತಿ ವಿವಿಧ ಫಲಾನುಭವಿಗಳಿಗೆ ಯಂತ್ರಗಳನ್ನು ವಿತರಣೆ ಮಾಡಿದ್ದಾರೆ ಸರ್ ನಮಸ್ತೆ ನಮಸ್ತೆ ಸರ್ ಇಲ್ಲ ಇವತ್ತು ನಾವು ಎಲ್ಲಾಖಿನ ಮುಖ್ಯವಾಗಿ ಹಾಗೆ ಹಕ್ಕು ಪತ್ರ ವಿತರಣೆಗಳನ್ನು ಮಾಡಿದ್ವಿ ಜೊತೆಗೆ ಕೆಲವು ರಾಟಿ ಯಂತ್ರಗಳನ್ನು ವಿತರಣೆ ಮಾಡಿದಿವೆ ಎಲ್ಲಾಖಿನ ಮುಖ್ಯವಾಗಿ ನಮ್ಗೆ ಹಕ್ಕು ಪತ್ರ ವಿತರಣೆ ನಮ್ಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದ್ದಂಥದ್ದಿತ್ತು ಇವತ್ತು ಹದಿನೇಳು ನೂರ ಚಿಲ್ಲರ ಮಂದಿಗೆ ಇವತ್ತನ್ನ ಹಕ್ಕು ಪತ್ರ ವಿತರಣೆ ಮಾಡಿವೆ ಆಮೇಲೆ ನಮ್ಮ ಕ್ಷೇತ್ರದಲ್ಲಿ ಓವರಾಲ್ ಫಲಾನುಭವಿಗಳು ಏಳು ಸಾವಿರದ ಒಂಬೈನೂರ ನಲ್ವತ್ತೊಂದು ಮಂದಿ ಫಲಾನುಭವಿಗಳಿಗೆ ಇವತ್ತಿದ್ರಿಂದ ಲಾಭ ಸಿಗುತ್ತೆ ಏಳು ಸಾವಿರ ಮಂದಿಗೆ ನಾವು ಹಕ್ಕು ಪತ್ರ ವಿತರಣೆ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ ಒಳಚರಂಡಿ ನಿಯಂತ್ರಣ ಮಂಡಳಿ ಆದೇಶ ಆದ್ಮೇಲೆ ವಿಶೇಷವಾಗಿ ಮಲಪ್ರಭಾ ನದಿಗೆ ಪ್ರವೇಶ ಮಾಡತಕ್ಕಂಥ ಕಾನಾಪುರ್ಗೆ ಇವತ್ತೂ ಸಹ ಒಂದ್ ರೀತಿ ಕಾನಾಪುರ ಪಟ್ಟದಿಂದ ಕೊಳಚೆ ನೀರು ಮತ್ತೆ ತ್ಯಾಜ್ಯ ವಸ್ತುಗಳು ಬರ್ತಾವ ಸರ್ ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಇನ್ನ ತ್ಯಾಜ್ಯ ಸಂಸ್ಕರಣಾ ಘಟಕನು ವಿಳಂಬ ಆಗಿದೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಸರ್ ಇಲ್ಲ ಇದು ನಾನು ಗಮನಕ್ಕೆ ಬಂದಿಲ್ಲ ಆ ಭಾಗದ ಶಾಸಕರುಗಳು ಇರ್ತಾರಲ್ಲ ಆ ಭಾಗದ ಶಾಸಕರಿದ್ದಂತವ್ರು ಇಂಥವು ಯಾವ್ದೋ ಸಮಸ್ಯೆಗಳಿದ್ರೆ ನೇರವಾಗಿ ಬಂದ್ಬಿಟ್ಟಾದ್ರೆ ನಾವು ಹೋಗ್ಬೇಕಾದ್ರೆ ಖುದ್ದಾಗಿ ನಾವು ವಿಸಿಟ್ ಮಾಡಿ ಅದೇನಾದ್ರು ಕೂಡ ಅದಕ್ಕೆ ಪರಿಹಾರ ಹುಡುಕೊಡುವಂತ ಕೆಲಸ ನಾವು ಮಾಡ್ತೀವಿ ಯಾರು ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡಿರ್ತಾರೋ ಅಥವಾ ಅಲ್ಲಿ ಯಾವ್ದೋ ಕಾಮಗಾರಿಗಳ ನಿಂತಾವಂತಂದ್ರೆ ಅಂತಲ್ಲಿ ನಾವು ವಿಸಿಟ್ ಮಾಡಿ ಸರಿ ಸರಿ ಮಾಡ್ಕೊಡುವಂತ ಕೆಲಸ ನಾವು ಮಾಡಿರ್ತೀವಿ ಇಂಜಿನಿಯರ್ ತುಂಬಾ ಇವತ್ತು ಈವ್ನಿಂಗ್ ಬೆಳಗಾವಿ ಕರಿತೀನಿ ಇದ್ರ ಬಗ್ಗೆ ನಮ್ಮ ಮಾಹಿತಿ ತಗೊಂತೀನಿ ತಗೊಂಡ್ ಹಂಗೇನಾದ್ರು ನಾ ಖುದ್ದಾಗಿ ವಿಸಿಟ್ ಮಾಡಿ ಅನ್ಸರಿ ಮಾಡಿ ಕೊಡುವಂತ ಕೆಲಸ ಮುಂಜಾಗ್ರತೆ ಕ್ರಮವಾಗಿ ಮಳೆಗಾಲ ಬರೆ ಬರ್ತಾ ಇದೆ ನಿಮ್ಮ ಕ್ಷೇತ್ರದ ಜನತೆ ಅಧಿಕಾರಿಗಳು ನೋ ಈ ಸಲ ನೋಡ್ರಿ ಮುಂಗಾರು ಮಳೆ ಬರ್ತಾ ಇತ್ತು ಫಸ್ಟ್ ಟೈಮ್ ಇನ್ ನಮ್ ಹಿಸ್ಟ್ರಿ ಒಳಗೆ ಈ ಏಪ್ರಿಲ್ ಇಂದ ಮೇ ಎಂಡ್ವರೆಗೂ ಸಂಪೂರ್ಣವಾಗಿ ನಮ್ಮ ಅಷ್ಟು ಡ್ರೈನೇಜ್ಗಳನ್ನು ಕ್ಲೀನ್ ಮಾಡಿಸೋ ಕೆಲಸ ಫಸ್ಟ್ ಟೈಮ್ ದರ್ ಒಂದು ಡ್ರೈನು ಹೂಳೆತ್ತು ಅಂತ ಕೆಲಸ ಮಾಡಿವಿ ಬಿಕಾಸ್ ಆಫ್ ದಟ್ ಈ ಬಾರಿಗೆ ನಮ್ಮೆಲ್ಲಿ ಹೂ ಫ್ಲಡ್ಡಿಂಗ್ ಆದಂತಾಗಲಿ ನಮ್ಮ ಸಿಟಿಯಲ್ಲಿ ನಮ್ಮ ನನ್ನ ಕ್ಷೇತ್ರದ ಎಸ್ಪೆಷಲಿ ಎಲ್ಲೂ ಆಗಿಲ್ಲ ಈ ಬಾರಿಗೆ ಬಹಳ ವ್ಯವಸ್ಥಿತವಾಗಿ ನೀರು ಹೋಗೈತಿ ಈ ಬಾರಿಗೆ ಎಲ್ಲೂ ಫ್ಲಡ್ಡಿಂಗ್ ಆಗಲಿ ಓವರ್ಫ್ಲೋ ಆಗುವಂಥ ಕೆಲಸ ಆಗಲಿ ಎಲ್ಲೂ ಆಗಿಲ್ಲ ನಮ್ಮದು ಸರ್ ಈ ಕಡೆ ಭಾಗದ ಒಂದು ರೀತಿ ಹಿಡ್ಕಲ್ ಒಂದು ರೀತಿ ಡ್ಯಾಮೇಜ್ ಆ ಒಂದು ರೀತಿ ಧಾರವಾಡಕ್ಕೆ ಬರ್ತಕ್ಕಂಥ ನೀರು ಒಂದು ಪ್ರಾಜೆಕ್ಟ್ಗೋಸ್ಕರ ಇಲ್ಲೊಂದು ಕಡೆ ಸಾಕಷ್ಟು ಸಂಘಟನೆಗಳು ಸ್ಟ್ರೈಕ್ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ರಿ ಹಿಡ್ಕಲ್ ಡ್ಯಾಮ್ನಲ್ಲಿ ನೀರೇನು ಕಮ್ಮಿ ಇಲ್ಲ ಸಾಕಷ್ಟು ನೀರಿದೆ ಸುಮ್ಮನೆ ವಿರೋಧ ಮಾಡ್ಬೇಕಂತ ವಿರೋಧ ಆಗೋದು ಕೂಡ ಅದು ಸರಿಯಲ್ಲ ಜೊತೆಗೆ ನಮ್ಮ ಭಾಗ ನಮ್ಮ ಭಾಗದಲ್ಲಿ ಸಾಕಷ್ಟು ಈಗ ಹೇಳೀನಿ ಅದು ಬರುವಂತದ್ದು ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಕ್ಕೆ ಬರ್ತಾ ಇದೆ ನೀರು ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾಕ್ಕೆ ನಾವು ಹಿಡ್ಕಲ್ ಡ್ಯಾಮ್ ಇಂದ ನೀರು ತೊಗೊತಾ ಇದೇವೆ ಯಾಕಂದ್ರೆ ಮಲಪ್ರಭಾ ನೀರಿನಲ್ಲಿ ಬಹಳ ದೊಡ್ಡ ದೊಡ್ಡ ಶಹರಗಳು ಮಲಪ್ರಭಾ ನೀರಿನಿಂದ ಇವತ್ತು ನೋಡಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹೋದ ಬಾರಿಗೆ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ನಾಲ್ಕು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದೆ ಆ ಟೈಮಲ್ಲಿ ನಾವು ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅನ್ನ ಮಾಡಿ ನೂರು ಕೋಟಿಯಿಂದ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರುವಂಥ ದರ್ವಂದ ಹಳ್ಳಿಗೂ ಕೂಡ ಶುದ್ಧ ನೀರು ಅನ್ನೋಂಥ ವ್ಯವಸ್ಥೆಗೆ ನಾವು ನೂರು ಕೋಟಿ ಪ್ರಾಜೆಕ್ಟ್ ಮಾಡಿ ಅವತ್ತು ನಾವು ನೀರು ತರಕತ್ತೇವೆ ಬಟ್ ಅಲ್ಲಿಂದ ನೀರು ನಮ್ಗೆ ಈಗಾಗಲೇ ಅಲ್ಲಿಂದ ಪೈಪ್ಲೈನ್ ಆಗೈತಿ ಇನ್ ಜಾಸ್ತಿ ಭಾಳ ಶಾರ್ಟ್ ಇದ್ದೀನಿ ನಮ್ದು ಆತಂದ್ರೆ ಇಡೇ ಧಾರವಾಡ ಜಿಲ್ಲೆಗೆ ಕುಡಿ ನೀರು ಅಂತ ವ್ಯವಸ್ಥೆ ಐತಿ ಯಾಕಂದ್ರೆ ಮಲಪುರ ಭಾಗ ಸಾಕಷ್ಟು ದೊಡ್ಡ ದೊಡ್ಡ ಗ್ರಾಮಗಳು ಸಿಟಿಗಳು ಅದಾವೆ ಹಂಗಾಗಿ ಈಗ ಇಂಡಸ್ಟ್ರಿಲ್ ಏರಿಯಾ ಕೂಡ ಭಾಳ ದೊಡ್ಡ ಪ್ರಮಾಣ ಡೆವಲಪ್ ಆಗುವಂಥದ್ದು ಇದು ಮೊದಲಿನ ಇಂಡಸ್ಟ್ರಿಯಲ್ ಏರಿಯಾ ಅಲ್ದಾನೆ ನಾವು ಮೊದಲು ಸಾವಿರಾರು ಎಕರೆ ಎರಡು ಸಾವಿರ ಚಲರ ಎಕರೆ ಇತ್ತು ಮೊದ್ಲು ಇವತ್ತು ನಾವು ಹೊಸದಾಗಿ ಎಕ್ವೇಷನ್ ಮಾಡಿದ್ದು ಆರು ಸಾವಿರದ ಚಿಲರ ಎಕರೆ ಇವತ್ತು ಎಕ್ವಿಷನ್ ಮಾಡಿದ್ವಿ ಎಂಟು ಸಾವಿರ ಎಕರೆ ವಿಸ್ತೀರ್ಣದಲ್ಲಿ ಇವತ್ತು ಹೊಸ ಹೊಸ ಇಂಡಸ್ಟ್ರಿಗಳು ಬರಗತ್ತವು ಅಂತ ದೊಡ್ಡ ಇಂಡಸ್ಟ್ರಿ ಬರುವಂತ ಟೈಮಲ್ಲಿ ನಮ್ಗೆ ನೀರಿನ ವ್ಯವಸ್ಥೆ ಬೇಕೇ ಬೇಕಾಗತ್ತೆ ಆಮೇಗ ಬೆಳಗಾವ್ ವಿರೋಧ ಮಾಡೋದು ಕೂಡ ತಪ್ಪು ಯಾಕಂದ್ರೆ ಅಲ್ಲಿ ಇಂಡಸ್ಟ್ರಿ ಡೆವಲಪ್ ಆತಂದ್ರೆ ಬೆಳಗಾವದ ಯುವಕರಿಗೆ ಕೂಡ ಸಾಕಷ್ಟು ಮಂದಿಗೆ ಉದ್ಯೋಗ ಅವಕಾಶಗಳು ಸಿಗುವಂತ ವ್ಯವಸ್ಥೆ ಆಗುತ್ತೆ ಆ ತರ ವಿರೋಧ ಮಾಡೋದು ತಪ್ಪು ಅನ್ನೋದ್ ಕೂಡ ಹೇಳಕ್ಕೆ ಸಂಪುಟ ವಿಸ್ತರಣೆ ಆದ್ರೆ ತಾವು ಸಹ ಸಚಿವ ನಾನು ನಾನು ಈ ಬಾರಿಗೆ ವಿಸ್ತರಣೆ ಆದ್ರೆ ನಾ ಈ ಸಲ ಮಂತ್ರಿ ಆಗಿ ಹಾಕಿನಿ ನಿಮ್ಮ ಕುಚುಕೋಳೆ